ಎಲ್ಲರಿಗೂ ನಮಸ್ಕಾರ. ನಮ್ಮ ಧರ್ಮದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮಹಿಮೆ ಅನಂತ. ಇವರಲ್ಲಿ ಜಗತ್ಪಾಲಕನಾದ ಶ್ರೀಮನ್ನಾರಾಯಣ ಭಗವಾನ್ ವಿಷ್ಣುವು ನಮ್ಮ ಸೌರಮಂಡಲದ ರಕ್ಷಣೆಯ ಭಾರವನ್ನು ಹೊತ್ತವನು. ಶ್ರೀ ವಿಷ್ಣುವು ಈ ದಶಾವತಾರಗಳನ್ನು ಏಕೆ ಎತ್ತಿದನು? ಇದರ ಉತ್ತರ ಬಹಳ ಸರಳ ಮತ್ತು ಆಳವಾಗಿದೆ. ಭಗವದ್ಗೀತೆಯಲ್ಲಿ ಸ್ವತಃ ಶ್ರೀಕೃಷ್ಣನೇ ಹೇಳಿರುವಂತೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪಾರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದರ ಅರ್ಥ, ಭಾರತ ಯಾವಾಗ ಧರ್ಮಕ್ಕೆ ಹಾನಿ ಉಂಟಾಗುವುದೋ ಮತ್ತು ಅಧರ್ಮವು ತಲೆ ಎತ್ತುತ್ತದೆಯೋ ಆಗ ನಾನು ನನ್ನನ್ನು ಸೃಷ್ಟಿಸಿಕೊಳ್ಳುತ್ತೇನೆ. ಸಜ್ಜನರನ್ನು ರಕ್ಷಿಸಲು, ದುಷ್ಟರನ್ನು ನಾಶ ಮಾಡಲು ಮತ್ತು ಧರ್ಮವನ್ನು ಪುನಃಸ್ಥಾಪಿಸಲು ನಾನು ಪ್ರತಿ ಯುಗದಲ್ಲಿಯೂ ಅವತರಿಸುತ್ತೇನೆ. ಸಂಕಟ ಬಂದಾಗ ತನ್ನ ಭಕ್ತರನ್ನು ರಕ್ಷಿಸಲು, ಧರ್ಮದ ಮೂಲಭೂತ ತತ್ವಗಳನ್ನು ಉಳಿಸಲು ಮತ್ತು ಭೂಮಿಯ ಮೇಲಿನ ಅಸಮತೋಲನವನ್ನು ಸರಿಪಡಿಸಲು ವಿಷ್ಣುವು ಕಾಲಕಾಲಕ್ಕೆ ತನ್ನ ದಶಾವತಾರಗಳನ್ನು ಎತ್ತಿದ್ದಾನೆ. ಪ್ರತಿಯೊಂದು ಅವತಾರವು ಒಂದು ನಿರ್ದಿಷ್ಟ ಸವಾಲನ್ನು ಎದುರಿಸಲು ಮತ್ತು ಮುಂದಿನ ಸೃಷ್ಟಿಯ ಬೀಜಗಳನ್ನು ಉಳಿಸಲು ಬಂದಿದೆ. ನಮ್ಮ ಈ ಸರಣಿಯಲ್ಲಿ ನಾವು ಪ್ರತಿದಿನ ವಿಷ್ಣುವಿನ ಒಂದೊಂದು ಅವತಾರದ ಹಿಂದೆ ಅಡಗಿರುವ ದೈವಿಕ ರಹಸ್ಯಗಳನ್ನು ಬಿಚ್ಚಿಡಲಿದ್ದೇವೆ. ಇಂದಿನ ನಮ್ಮ ಮೊದಲ ಅಧ್ಯಾಯ ವಿಷ್ಣುವಿನ ಪ್ರಥಮ ಅವತಾರ ಮತ್ಸ್ಯಾವತಾರ. ಸೃಷ್ಟಿ, ಸ್ಥಿತಿ, ಲಯ ಚಕ್ರದಲ್ಲಿ ಒಂದು ಕಲ್ಪದ ಅಂತ್ಯದಲ್ಲಿ ಜಗತ್ತು ಮಾಯವಾಗುವ ಹಂತಕ್ಕೆ ತಲುಪಿತ್ತು. ಭಗವಾನ್ ವಿಷ್ಣುವು ಮತ್ಸ್ಯನ ರೂಪವನ್ನು ತಾಳಲು ಎರಡು ಪ್ರಮುಖ ಕಾರಣಗಳಿದ್ದವು. ಬ್ರಹ್ಮದೇವನು ಒಂದು ಸುದೀರ್ಘ ನಿದ್ರೆಗೆ ಜಾರಿದಾಗ ಸೃಷ್ಟಿಯ ಮೂಲಾಧಾರವಾದ ಜ್ಞಾನದ ಆಗರವಾಗಿರುವ ನಾಲ್ಕು ಪವಿತ್ರ ವೇದಗಳು ಆತನ ಬಾಯಿಯಿಂದ ಜಾರಿ ಹೋದವು.
Thank you for watching this video and fully finished. If useful to you guys, please like and share this video.
ಈ ಸಂದರ್ಭವನ್ನು ಬಳಸಿಕೊಂಡ Hayagriva ಎಂಬ ಮಹಾರಾಕ್ಷಸನು ವೇದಗಳನ್ನು ಕದ್ದು ಪ್ರಳಯದ ನೀರಿನ ಆಳದಲ್ಲಿ ಅಡಗಿಕೊಂಡನು.
If you have any suggestions for us, leave a message in the comments field. Always support us by clicking the subscribe button, because it means a lot to us.
ಜ್ಞಾನದ ಮೂಲವೇ ಕಣ್ಮರೆಯಾದಾಗ ಸತ್ಯದ ಅರಿವಿಲ್ಲದೆ ಇಡೀ ಜಗತ್ತು ಅಂಧಕಾರದಲ್ಲಿ ಮುಳುಗುವ ಭೀತಿ ಎದುರಾಯಿತು.
To the next video. See you.
ಧರ್ಮದ ಪುನಃಸ್ಥಾಪನೆಗೂ ಮೊದಲು ಜ್ಞಾನದ ಮೂಲವನ್ನು ರಕ್ಷಿಸುವುದು ಅಗತ್ಯವಾಗಿತ್ತು. ಇದೇ ಸಮಯದಲ್ಲಿ ಮಹಾಪ್ರಳಯದ ಸುಳಿವುಗಳು ಕಾಣಿಸಿಕೊಳ್ಳಲಾರಂಭಿಸಿದವು. ಈ ಪ್ರಳಯದಲ್ಲಿ ಇಡೀ ಭೂಮಿ ನಾಶವಾಗಬೇಕಾಗಿತ್ತು. ಈ ವಿನಾಶದಿಂದ ಮುಂದಿನ ಸೃಷ್ಟಿಗೆ ಬೇಕಾದ ಎಲ್ಲಾ ಜೀವಸಂಕುಲದ ಬೀಜಗಳನ್ನು ರಕ್ಷಿಸುವುದು ವಿಷ್ಣುವಿನ ಮುಖ್ಯ ಉದ್ದೇಶವಾಗಿತ್ತು. ಈ ಎರಡು ಉದ್ದೇಶಗಳನ್ನು ಈಡೇರಿಸಲು ವಿಷ್ಣುವು ಜಲಚರ ಪ್ರಪಂಚದ ರಾಜನಾದ ಮತ್ಸ್ಯನ ರೂಪವನ್ನು ತಾಳಿದನು.
ಆ ಸಮಯದಲ್ಲಿ ದ್ರಾವಿಡ ದೇಶದ ಸತ್ಯವ್ರತ ಎಂಬ ಮಹಾ ತಪಸ್ವಿ ರಾಜನು ಇದ್ದನು. ಇವನನ್ನೇ ಮುಂದೆ ಮನು ಎಂದು ಕರೆಯಲಾಯಿತು. ಮನು ಮಹಾರಾಜನು ನದಿ ತೀರದಲ್ಲಿ ತನ್ನ ತರ್ಪಣ ಕರ್ಮಗಳನ್ನು ಮಾಡುತ್ತಿದ್ದಾಗ ಅವನ ಕೈಯಲ್ಲಿ ತುಂಬಿದ್ದ ನೀರಿನಲ್ಲಿ ಒಂದು ಪುಟ್ಟ ಮೀನು ಕಾಣಿಸಿತು. ಆ ಮೀನು ಮನುಷ್ಯನಂತೆ ಮಾತನಾಡುತ್ತಾ, ಮಹಾತಪಸ್ವಿ, ನನ್ನನ್ನು ರಕ್ಷಿಸು. ದೊಡ್ಡ ಜಲಚರಗಳು ನನ್ನನ್ನು ನುಂಗಿಬಿಡುತ್ತವೆ. ನೀನು ನನ್ನನ್ನು ರಕ್ಷಿಸಿದರೆ ನಿನಗೆ ನಾನು ಮಹಾ ಉಪಕಾರ ಮಾಡುತ್ತೇನೆ ಎಂದು ಬೇಡಿಕೊಂಡಿತ್ತು. ಮನುರಾಜನಿಗೆ ಆ ಪುಟ್ಟ ಜೀವಿಯ ಮೇಲೆ ಕರುಣೆ ಮೂಡಿತು. ಅವನು ಮೀನನ್ನು ತನ್ನ ನೀರಿನ ಪಾತ್ರೆಗೆ ಹಾಕಿಕೊಂಡನು. ಆದರೆ ಪಾತ್ರೆಗೆ ಪ್ರವೇಶಿಸಿದ ಮರುಕ್ಷಣವೇ ಆ ಮೀನು ಪಾತ್ರೆಯಲ್ಲಿ ಹಿಡಿಸಲಾರದಷ್ಟು ದೊಡ್ಡದಾಯಿತು. ಮನುವು ಅದನ್ನು ಹೆಚ್ಚು ನೀರಿರುವ ತೊಟ್ಟಿಗೆ, ನಂತರ ನದಿಗೆ, ನದಿಯಿಂದ ಸರೋವರಕ್ಕೆ ಮತ್ತು ಅಂತಿಮವಾಗಿ ಸಮುದ್ರಕ್ಕೆ ಸ್ಥಳಾಂತರಿಸುತ್ತಾ ಹೋದನು. ಪ್ರತಿ ಬಾರಿ ಸ್ಥಳಾಂತರಗೊಂಡಾಗಲೂ ಮೀನು ಲಕ್ಷಾಂತರ ಪಟ್ಟು ದೊಡ್ಡದಾಗಿ ಬೆಳೆಯಿತು. ಸಮುದ್ರಕ್ಕೆ ಬಿಟ್ಟಾಗ ಒಂದು ಬೃಹತ್ ಸುವರ್ಣ ಬಣ್ಣದ, ತನ್ನ ತಲೆಯ ಮೇಲೆ ಒಂದು ದೊಡ್ಡ ಕೊಂಬುಳ್ಳ ಮೀನು ಪ್ರತ್ಯಕ್ಷವಾಯಿತು. ಅದೇನು ಸಾಮಾನ್ಯ ಮೀನಾಗಿರಲಿಲ್ಲ. ಅದು ಸಾಕ್ಷಾತ್ ಜಗದ್ರಕ್ಷಕ ಶ್ರೀಮನ್ನಾರಾಯಣನೇ ಮತ್ಸ್ಯರೂಪದಲ್ಲಿ ಬಂದಿದ್ದನು. ಮತ್ಸ್ಯರೂಪದಲ್ಲಿ ಬಂದ ವಿಷ್ಣುವು ರಾಜ ಮನುವಿಗೆ, ರಾಜ, ಇಂದಿಗೆ 7 ದಿನಗಳಲ್ಲಿ ಭೀಕರ ಪ್ರಳಯವು ಈ ಜಗತ್ತನ್ನು ಮುಳುಗಿಸಲಿದೆ. ನೀನು ನನ್ನ ಆಜ್ಞೆಯನ್ನು ಪಾಲಿಸು ಎಂದು ಹೇಳಿ ಅವನಿಗೆ ರಕ್ಷಣೆಯ ಮಾರ್ಗವನ್ನು ಉಪದೇಶಿಸಿದನು. ಒಂದು ದೊಡ್ಡ ನಾವೆಯನ್ನು ನಿರ್ಮಿಸು. ಸಪ್ತ ಋಷಿಗಳು, ಅವರ ಕುಟುಂಬಗಳು ಮತ್ತು ಭೂಮಿಯ ಮೇಲಿರುವ ಎಲ್ಲಾ ಸಸ್ಯಗಳ ಬೀಜಗಳು ಹಾಗೂ ಪ್ರಾಣಿಗಳ ಜೋಡಿಗಳನ್ನು ಸಂಗ್ರಹಿಸಿ ನಾವೆಯಲ್ಲಿ ಇಡು. ಇವರು ಮುಂದಿನ ಸೃಷ್ಟಿಯ ಮೂಲಾಧಾರ. ನಿಖರವಾಗಿ 7ನೇ ದಿನ ಪ್ರಳಯವು ಆರಂಭವಾಯಿತು. ಭೀಕರ ಮಳೆ ಮತ್ತು ಅಲೆಗಳ ಮಧ್ಯೆ ರಾಜ ಮತ್ತು ತನ್ನ ಕುಟುಂಬ, ಋಷಿಗಳು ಮತ್ತು ಬೀಜಗಳೊಂದಿಗೆ ನಾವೆಯಲ್ಲಿ ಕುಳಿತನು. ಅದೇ ಕ್ಷಣ ಆ ಕೊಂಬುಳ್ಳ ಮತ್ಸ್ಯವು ಪ್ರಳಯದ ನೀರಿನ ಮೇಲೆ ಪ್ರತ್ಯಕ್ಷವಾಯಿತು. ಮನುರಾಜನು ಭಗವಂತನ ಸೂಚನೆಯಂತೆ ಸರ್ಪರಾಜನಾದ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸಿ ಆ ಬೃಹತ್ ನಾವೆಯನ್ನು ಮತ್ಸ್ಯದ ಕೊಂಬಿಗೆ ಭದ್ರವಾಗಿ ಕಟ್ಟಿದನು. ಮತ್ಸ್ಯ ವಿಷ್ಣುವು ಆ ನಾವೆಯನ್ನು ಮಹಾಪ್ರಳಯದ ನೀರಿನಲ್ಲಿ ಲಕ್ಷಾಂತರ ವರ್ಷಗಳ ಕಾಲ ಸುರಕ್ಷಿತವಾಗಿ ಎಳೆದೊಯ್ದನು. ಇದೇ ಪ್ರಳಯದ ಸಮಯದಲ್ಲಿ ಅವನು ಸಮುದ್ರದ ಆಳಕ್ಕೆ ಇಳಿದು ರಾಕ್ಷಸ ಹಯಗ್ರೀವನನ್ನು ಸಂಹರಿಸಿ ಕದ್ದಿದ್ದ ವೇದಗಳನ್ನು ಮರಳಿ ಪಡೆದು ಬ್ರಹ್ಮನಿಗೆ ಹಿಂದಿರುಗಿಸಿದನು. ಪ್ರಳಯದ ಕೋಪ ಶಮನವಾದ ಮೇಲೆ ಮತ್ಸ್ಯಾವತಾರಿ ವಿಷ್ಣುವು ಆ ನಾವೆಯನ್ನು ಹಿಮಾಲಯದ ಅತಿ ಎತ್ತರದ ಶಿಖರದ ಮೇಲೆ ಸುರಕ್ಷಿತವಾಗಿ ತಂದಿಟ್ಟನು. ನಂತರ ಅವನು ಮನು ಮತ್ತು ಸಪ್ತ ಋಷಿಗಳಿಗೆ ಈ ಸೃಷ್ಟಿಯನ್ನು ಹೇಗೆ ಮುಂದುವರಿಸಬೇಕು ಎಂಬುದರ ಕುರಿತು ದೈವಿಕ ಜ್ಞಾನವನ್ನು ಉಪದೇಶಿಸಿದನು. ಈ ಕಥೆಯ ಮೂಲಕ ವಿಷ್ಣುವು ಮುಂದಿನ ಸೃಷ್ಟಿಚಕ್ರಕ್ಕೆ ಬೇಕಾದ ಜ್ಞಾನ ಮತ್ತು ಜೀವ ಬೀಜಗಳನ್ನು ರಕ್ಷಿಸಿ ಧರ್ಮ ಸಂಸ್ಥಾಪನೆಯ ಕಾರ್ಯವನ್ನು ನೆರವೇರಿಸಿದನು. ಈ ಮನು ಮಹಾರಾಜನೇ ಇಂದಿನ ಮಾನವ ಜನಾಂಗದ ಮೂಲ ಪಿತಾಮಹನೆಂದು ನಂಬಲಾಗಿದೆ. ಹೀಗೆ ವಿಷ್ಣುವಿನ ಮೊದಲ ಅವತಾರದ ಮತ್ಸ್ಯಾವತಾರದ ಕತೆ ಮುಗಿಯುತ್ತದೆ. ಕೇವಲ ಒಂದು ಸಣ್ಣ ಕರುಣೆಯ ಕಾರ್ಯವು ಇಡೀ ಮಾನವ ಕುಲದ ರಕ್ಷಣೆಗೆ ಕಾರಣವಾಯಿತು ಎಂಬುದನ್ನು ಈ ಕತೆ ನಮಗೆ ಮನವರಿಕೆ ಮಾಡಿಕೊಡುತ್ತದೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಾಳೆ ನಾವು ವಿಷ್ಣುವಿನ ಎರಡನೇ ಅವತಾರವಾದ ಕೂರ್ಮಾವತಾರ, ಅಂದರೆ ಆಮೆಯ ರೂಪದ ಹಿಂದಿರುವ ರೋಚಕ ಕಥೆಯನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.